ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ವಿನೋದ್ ರಾಜ್ ಅವರು ದರ್ಶನ್ ಅವ್ರನ್ನ ಮೀಟ್ ಮಾಡೋಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಬಂದಿರ್ತಾರೆ. ಅದಾದಮೇಲೆ ರೇಣುಕಾ ಸ್ವಾಮಿ ಅವರ ಮನೆಗೂ ಕೂಡ ಹೋಗ್ತಾರೆ. ಅಷ್ಟೇ ಅಲ್ಲ, 1 ಲಕ್ಷದ ಚೆಕ್ ಬೇರೆ ಕೊಟ್ಟಿರ್ತಾರೆ ಅವರಿಗೆ. ತದನಂತರ ಎಷ್ಟೊಂದು ಮಾಧ್ಯಮಗಳಲ್ಲಿ ಯಾವ ರೀತಿ ಪ್ರಸಾರ ಆಗುತ್ತೆ ಅಂದರೆ, ಬಹುಶಃ ವಿನೋದ್ ರಾಜ್ ಅವರು ಏನೋ ಒಂದು ರಾಜಿ ಸಂಧಾನ ನಡೆಸಲಿಕ್ಕೋಸ್ಕರ ಅವ್ರನ್ನ ಭೇಟಿ ಮಾಡಿರಬೇಕು, ಆ ಮಾತುಕತೆಗಾಗಿ ಅವ್ರ ಮನೆಗೆ ಹೋಗಿರಬೇಕು, ಈ ರೀತಿ ತುಂಬ ಸ್ಟೋರೀಸ್ಗಳು ಪ್ರಸಾರ ಆಗ್ತಾ ಹೋಗುತ್ತೆ ಮಾಧ್ಯಮಗಳಲ್ಲಿ. ಮಾಧ್ಯಮದಲ್ಲಿ ವಿನೋದ್ ರಾಜ್ ಅವರು ಇದನ್ನೆಲ್ಲ ನೋಡಿ ಎಲ್ಲ ಊಹಾಪೋಹಗಳಿಗೆ ಒಂದು ಪೊಲೀಸ್ ಸ್ಟಾಪ್ ಇಡಬೇಕು ಅಂತ ಹೇಳಿ ಖುದ್ದು ಅವರೇ ಒಂದು ವಿಡಿಯೋನ ಇವಾಗ ಬಿಡುಗಡೆ ಮಾಡಿದ್ದಾರೆ. ಆ ವಿಡಿಯೋ ನಾನು ಇಲ್ಲಿ ಹಾಕೋಕ್ಕಾಗಲ್ಲ, because copyrights problem ಆಗುತ್ತೆ ಅಂತ. Because ಎಲ್ಲರೂ ಆ ವಿಡಿಯೋನ ಅಪ್ಲೋಡ್ ಮಾಡಿರ್ತಾರೆ, ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹಾಕ್ತಿಲ್ಲ. ಬಟ್ ಆ ವಿಡಿಯೋಲಿ ಏನು ಹೇಳ್ತಾರೆ ವಿನೋದ್ ರಾಜ್ ಅವರು ಅಂತಂದರೆ, ನಾನು ದರ್ಶನ್ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಕ್ಕೆ ಒಂದೇ ಕಾರಣ ಏನು ಅಂದರೆ ಅವರು ಕಲಾವಿದರು ಅಂತ. ಆ ದಿನವೂ ಕೂಡ ಅವರು ಸ್ಪಷ್ಟಪಡಿಸಿರ್ತಾರೆ. ನಮ್ಮ ತಾಯಿ ಯಾವತ್ತೂ ಹೇಳ್ತಾಯಿದ್ರು, ಕಲಾವಿದರನ್ನ ಯಾವತ್ತೂ ಬಿಟ್ಕೊಡ್ಬೇಡ ಮಗನೇ ಅಂತ ಒಂದು ಮಾತು ಹೇಳಿದರು. ಹಾಗಾಗಿ ನಾನು ಹೋಗಿದ್ದೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಅದೇ ರೀತಿ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನಾನು ಏನಕ್ಕೆ ಆ ಜಾಗಕ್ಕೆ ಹೋದೆ ಅಂತಂದರೆ, ಅವ್ರಿಗೆ ಹುಟ್ಟುತ್ತಾ ಇರುವಂತಹ ಮಗುಗೆ ನಮ್ಮ ಕಡೆಯಿಂದ ಏನಾದ್ರು ಸಹಾಯ ಮಾಡ್ಬೋದಾ ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ನಾನು ಹೋಗಿ ಧನ ಸಹಾಯ ಮಾಡಿ ಬಂದೆ ಅಂತ ಹೇಳ್ತಾರೆ. ಆದರೆ ರಾಜಿ ಸಂಧಾನ ಮಾಡಬೇಕು ಅಥವಾ ಮತ್ತೊಂದು ಮಗದೊಂದು ವಿಚಾರಕ್ಕಾಗಿ ನಾನು ಆ ಜಾಗಕ್ಕೆ ಹೋಗಿರಲಿಲ್ಲ ಅಂತ ಹೇಳಿ ಇದೀಗ ಅವರು ಸ್ಪಷ್ಟಪಡಿಸಿದ್ದಾರೆ. ಆಮೇಲೆ ದರ್ಶನ್ ಅವ್ರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಮತ್ತೊಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ನನ್ನ ಆರೋಗ್ಯ ಸರಿ ಇರಲಿಲ್ಲ, ನನಗೆ ಆಪ್ರೇಷನ್ ಆಯಿತು, ಹಾಗಾಗಿ ತುಂಬ ಬೇಗ ಬಂದು ದರ್ಶನ್ ಅವ್ರನ್ನ ನಾನು ನೋಡೋಕ್ಕಾಗಲಿಲ್ಲ, ಈಗ ನಾನು ಚೇತರಿಸ್ಕೊಂಡು ದರ್ಶನ್ ಅವ್ರನ್ನ ನೋಡಲಿಕ್ಕೆ ಬಂದಿದ್ದೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಇದಿಷ್ಟು ಎಲ್ಲ ಊಹಾಪೋಹಗಳಿಗೆ ವಿನೋದ್ ರಾಜ್ ಅವರು ಕೊಟ್ಟಂತಹ ಸ್ಪಷ್ಟನೆ. ಇನ್ನು ಈ ದಿನದ ದರ್ಶನ್ ಅವ್ರದ್ದು ಡೆವಲಪ್ಮೆಂಟ್ ಏನು ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾ ಕೈದಿಯಾಗಿದ್ದಾರೆ. ಸೊ ಅವರಿಗೆ ಮನೆಯ ಆಹಾರ ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಹಾಕಿರ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ದಿನ ಹೈಕೋರ್ಟಲ್ಲಿ ಕೇಸ್ ಇರುವಂತಹದ್ದು. ಆಮೇಲೆ ಏನಾಯಿತು ಅಂತ ಗೊತ್ತಾದ ಮೇಲೆ ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.